ಅತ್ತಿ ಬೊರ್ಮಾಳ ಒತ್ತಿ ಇಟ್ಟು ಇಸ್ಪೆಟ್ ಆಡಕ್ ರೊಕ್ಕ ತಂದ್ರು ಅವನವನು ಗೆದೆವಲ್ಲೆ ಒಂದಿನನು. ಅಂತದ್ರಾಗ ನಾನು ಹೆಂಡತಿಗೆ ಇನ್ನೂವರೆಗೂ ನಾ ಹೇಳೇ ಇಲ್ಲ ಬೋರ್ಮಳ ಒತ್ತಿ ಇಟ್ಟೀನಿ ಇಸ್ಪೆಟ್ ಆಡಕ್ ಹೊಂಟೀನಿ ಅಂತ. ಆಕಿಗೆ ಹೇಳಿದ್ರ ಯಪ್ಪ ಬ್ಯಾಡ ಸುದ್ದಿ ನಾನು. ಇವತ್ತೇನಾರ ಆಗ್ಲಿ ಅವನವನು ಇಸ್ಪೆಟ್ ಆಡಿ ಇವತ್ತು ಗೆದೆವನ ಗೆದೆವನ. ಅಲ್ಲ, ಎಂಟು ದಿನ ಆಯ್ತು ಸೋಲಾಕತ್ತೀನಿ, ನನಗೂ ತ್ರಾಸ ಆಗ್ಯದ ಈಗ. ಏನೇನು ಒತ್ತಿ ಇಟ್ಟೀನೋ ಏನೇನೋ ನನಗೆ ಗೊತ್ತಿಲ್ಲ, ಆದ್ರೂ ಬಿಡುದಿಲ್ಲ. ಏನಾರ ಮಾಡಿ ಹೋಗಿ ನನ್ನ ಹೆಂಡತಿಗೆ ರಮೇಶಿ ರೊಟ್ಟಿ ತಿಂದು ಹೋಗ್ಬಿಡ್ತೀನಿ. ಹೌದು, ಇವಾಗ ಕರಿಯಾಕ ಬರವ ಇನ್ನ ಯಾಕೆ ಬಂದಿಲ್ಲ? ಎಲ್ಲಿ ಹೋಗ್ಯದ ಇದು ಕೋಳಿ? ಚಲೋ ಆತಪ್ಪ, ಹೆಂಗೂ ತಡ ಮಾಡಿ ಬರಾಕತ್ತೇನ ಕಾಣತ್ತ, ಊಟ ಮಾಡೇ ಹೋಗ್ತೀನಿ. ಏ ಏನ ಏ ಊಟ ಮಾಡ್ಬೇಕು, ನಾ ತಯಾರು ಮಾಡಿ ಇಟ್ಟಿಲ್ಲ. ನಾವು ನಿಕ್ಕಿದ ಒಂದ್ ದೊಡ್ಡ ಕಿರಿಕಿರಿ. ಏನ ತೊಂಬ ತೊಂಬ, ಆ ಹೋಗ್ಬೇಕ್ ಬಾ, ದೊಡ್ಡ ಕೆಲಸ ಐತ್ ನಂದು.
ಹಾ ಹಾ ತಡಿ, ಹಾಕೊಂಡ್ ಬರ್ತೀನಿ, ಸಾಯ್ಬೇಡ. ಹೊತ್ತು ಹೊಂಡತಲ್ಲ ಮತ್ತೀಗ.
ಏ ಏಟ್ ಲೇಟ್ ಮಾಡ್ತೀಯ, ಟೈಮ್ ಇಲ್ಲ ನನ್ಗ. ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದು ಕೊಟ್ಟಂಗ ಮಾಡ್ತೀಯಲ್ಲ, ನಾ ಇನ್ನ ದುಡ್ಯಾಕ್ ಹೋಗ್ಬೇಕು, ಜಲ್ದಿ ತೊಂಬ ತೊಂಬ ತೊಂಬ.
ಹಾ ದುಡ್ಯಾಕ್ ಹೋಗ್ ನಾ ದುಡ್ಯಾಕ್, ನಿನ್ ದುಡಿಗ್ ಗೊತ್ತಿಲ್ಲ ನನಗ್. ಈಗ ಬರ್ತಾರ ನೋಡ್ ಒದರ್ಕೋತ. ತಿನ್ ಮಾರಿ ಏನ್ ನೋಡ್ತಿ?
ಇವನವನು ನಾ ಇಸ್ಪೆಟ್ನಾಗ ಸೋಲ್ಬೇಕಾದ್ರ ಈಕಿದ ದರಿದ್ರ ಹತ್ಯದನಂತಿನ. ಪ್ರೀತಿಯಿಂದ ಊಟ ಕೊಟ್ರೆ ಗೆದಿತೀನೋ ಏನ್ ಮಾಡ್ತೀನೋ, ಒದ್ದು ಒಟ್ಟು ಒದರ್ತಾವ ಇದು ನಾಯಿಗತಿ. ಏಯ್ ಏನ ಖಾರ ಗೀರ ಏನಿಲ್ಲ ಅಲ್ಲ, ಬೇರೆ ಒಂದು ಪಲ್ಯ ಒಣ ರೊಟ್ಟಿ ಇಟ್ಟಲ್ಲ.
ಅಯ್ಯ ದುಡೋದ್ ಬಕ್ ಬಾರ್ಲೆ ಬೀಳ್ತಿ ನೋಡ, ಅದಕ್ ಖಾರ ಹಿಂಡಿ ತರ್ತೀನಿ, ಮುಚ್ಕೊಂಡ್ ತಿತ್ತಿರ್ತೇನು, ಇಲ್ಲಿಕಂದ್ರ ಎದ್ ಹೋಗ್ಬಿಡು ಇದನು.
ಆತ ಕಂಡು ದರಿದ್ರಿಗೆ ಎರಡು ಗಂಟೆ ಬಿದ್ದಿದ್ದಿ ನನ್ನ ಪಾಲಿಗೆ. ಹಾ ಕುಂತಲ್ಲ, ಹೋಗ ನೀರ್ ತುಂಬ ಒಂದು ಚರಿಗೆ. ಹೌದು, ನನಗ ಅನಿಸ್ತದ ಇವನವನು ಒಂದ್ ಎರಡ್ ಲೀಟರ್ ಬಾಟ್ಲಿನ ಈಕಿನ ಕಡೆ ನಿಸ್ಕೊಂಡು ಹೋದ್ರ ಉದ್ಧಾರ ಆಗ್ತೇನೇನಂತ.
ಇವನವನು ಪಲ್ಯ ಕಡಿಮೆ ಹಾಕಿದ್ರು ರುಚಿ ಬಾಳ ಮಾಡ್ಯಾಳ. ಸುಮ್ಮನೆ ಅಲ್ಲೇ ಒಂದ್ ಎರಡು ರೊಟ್ಟಿನೂ ಕಟ್ಕೊಂಡು ಹೋಗ್ಲೇನಂತಿನ್ನ. ತೊಂಬರಲೇ ನೀರ್ ತೊಂಬ, ಕುತ್ತಿಗೆ ಬಿದ್ದದ.
ಕುತ್ತಿಗೆ ಸಿಗ್ಸ್ಕೊಂಡ್ ಸತ್ತಿ ತಡಿ ತೊಗೊಂಬರ್ಲಾತೀನಿ ತಗೋ.
ಹಾ ಏಯ್ ಒಂದ್ ಜರ ಪ್ರೀತಿಯಿಂದ ಮಾತಾಡಿ ಕಳ್ಸಾಕ ಬರುದಿಲ್ಲ.
ಎಲ್ಲೈತದು ಪ್ರೀತಿ? ಅಯ್ಯೋ ಅಯ್ಯೋ ಚಂದ್ರಮ್ಮ, ದೊಡ್ಡ ಕೆಲ್ಸಕ್ ಹೊಂಟಿ ನೋಡು, ನಿನಗ ಆರ್ತಿ ಬೆಳಿಗ್ಗೆ ಕಳಿಸ್ತೀನಿ. ಎದ್ದ ಮಾಡೋದ ಮನಿ ಮುರಿಯದ್ ಕೆಲ್ಸ, ಪ್ರೀತಿ ಮಾಡಿ ಅದು ಮಾಡಿ ಕಳ್ಸ್ಬೇಕತ್. ಹೋಗ್ ಬಂದಿರ್ತಾರ ನಿನ್ ದೋಸ್ತರೇ.
ಲೇ ನೀ ನಾನು ಹೇಳ್ತಾರ ಹೌದ ಅಲ್ಲಲೇ. ಆ ಮತ್ತೇನು ಅಲೆ ತಿವ್ ತಿವ್ ತಿವ್ದು
ಯಾಕ ಏನ?
ಇಟ್ ಲೇಟ್ ಆದ್ರೂ ಇನ್ನ ಬರೋಲ್ಲ ಅಲ್ಲಿ ಇವ. ಏನ್ ಹೆಂಡ್ರಿಗೆ ಅಂದವ್ರು ಮರ, ನಮ್ಮಂಗ್ ಧೈರ್ಯ ಇಲ್ಲಿ ಇವಕ್ಕ. ಸಿದ್ದಪ್ಪಣ, ಓ ಸಿದ್ದಪ್ಪಣ, ಏ ಏನೋ ಗದ್ಲ ನಡ್ದಲ್ಲ ಮರ, ಬಹುಶಃ ಗಂಡ ಹೆಂಡತಿ ಜಗಳ ಇರ್ಬೇಕಿದು.
ಮತ್ತೇನು ಒಲೆ ಗಂಡಗ್ ತಿವ್ ತಿವ್ದು ಕಳಿಸ್ತೀಯಲ್ಲ.
ಇಲ್ಲ, ಪಪ್ಪಿ ಕೊಟ್ಟು ಕಳಿಸ್ತೀನಿ ಬಾ.
ಏ ನಿನ್ನ ಗಂಡನ
ಹಾ, ಏನ್ ಮಾಡ್ಲಿ ಈಗ?
ಏನ್ ಮಾಡ್ಲಿ ಅಂತಂದ್ರ ನಾ ಹೇಳ್ದಂಗ ಕೇಳ್ಬೇಕು.
ಹಾ,
ಕೊಂದ್ರ ಅಂದ್ರೆ ಕುಂದ್ರಬೇಕು, ನಿಂದ್ರ ಅಂದ್ರೆ ನಿಂದಿರ್ಬೇಕು, ನಂಗೆ ಹಿಚ್ಚಕ್ ಬಾ ಅಂದ್ರೆ ಹಿಚ್ಚಕ್ ಬೇಕು.
ಏನ
ಅದೇ ಕೈ ಕಾಲು.
ಅವ್ವ ಕೆಲ್ಸ ಮಾಡ್ದ ನಿಂದಿರ್ತಿಲ್ಲ, ಅದು ಕಿತ್ತಿತ್ತೀನಿ ಬಾ ಕೈಕಾಲ, ಇಲ್ಲಿ ಬಾ ಗುಮ್ಮೆ ಕಳಿಸ್ತೀನಿ ಬಾ ಅಂದ್ಯಾರ.
ಮತ್ತೆ ಬೇಡ ಗಂಡ ಅದೀನಿ, ಮಂದ್ ಮಂದಿ ಏನ್ ತಿಳ್ಕೊಂಡಾರ?
ಏನ್ ಮಾಡ್ಲಿ ಕಂಡಿದ್ರ? ಒಂದ್ ದುಡಿಯೋದ್ ಗೊತ್ತಿಲ್ಲ, ದುಃಖ ಬಡಿಯೋದ್ ಗೊತ್ತಿಲ್ಲ, ಪಿರಿ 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 ನಾಯಿಗತ್ಲಿ ತಿರ್ಗಾಡ್ಕೋತ ಹೋತಿ.
ಮತ್ತೆ ಈಗ ನಾ ದುಡಿದ ತರ್ಲಾರ್ದ ಹಂಗ ತಿಂತೀಯನ?
ನಮ್ಮ ಅಪ್ಪ ನಮ್ಮ ಕೊಟ್ಟಿದೈತಿ ಇದು, ನೀ ತಂದೇನೆ?
ಹಾ
ಸಿದ್ದಪ್ಪಣ, ಸಿದ್ದಪ್ಪಣ, ಏನೋಪ್ಪ ಮುಂಜ ಮುಂಜಾನೆ ಇದು ಬಾಯಿ.
ಹೋಗ ಬತ್ ನೋಡ್ ಒದ್ರಕೋತ, ಒದ್ರಗೋದಕ್ಕೂ ನಾಚಿಕಿಲ್ಲ, ನಿನಗೂ ನಾಚಿಕಿಲ್ಲ, ಹೋಗ.
ಏ ನೀ ಯಾರಿಗಾರ ಏನಾರ ಅನ್ನು, ನಾವು ನನ್ನ ಕಮಿಟಿ ಸದಸ್ಯರಿಗೆ ಏನಾರ ಅಂದಿ ನೀನು ಕಲಾಸ ಮಾಡ್ತೀನ.
ಸತ್ಯಪ್ಪ ದಮ್ ಬಿತ್ತು ಹೋಗ. ಕಮಿಂಟ್ ಕಮಿಂಟ್ ಕಪ್ಪಿ ಮಾರಿ.
ಏ ಹುಚ್ಚು ನನ್ನ ಮಗನೇ, ಎಂಡ್ರು ಜೋಡಿ ಕುಂತಾಗನ ಬರ್ತೀರಲ್ಲ ನೀವು, ಯಾವಾಗ ಕರಿಬೇಕು ಯಾವಾಗ ಕರಿಬಾರ್ದು ಅನ್ನೋದು ಗೊತ್ತಾಗುದಿಲ್ಲ. ಈಗ ಆಕೆಗೆ ಗೊತ್ತಾತು. ಇಷ್ಟೋ ತನಕ ಏನು ಮಂಗಳಾರತಿ ಮಾಡಿದ್ಲು ಕೊರುಮಪ್ಪ ಯಪ್ಪ, ನಿಮ್ಮ ಸಂಬಂಧನು ಸಾಕಾಗ್ಯದ. ಸುಮ್ಮನೆ ಅಲ್ಲಿಂದ ಒದರಿದ್ರು ಬರ್ತಿದ್ನಿಲ್ಲ.
ಏ ಮಾರಾಯ, ಅಲ್ಲಿ ಎಲ್ಲಾರು ಗೋಳ್ಯಾಗ ನಿಂತಾರ, ಬಾ ಬಾ ಇನ್ ಬಾ
ಬಂದಾರ ಕಮಿಟಿ ಕುಡಿಯದ. ಏ ಸ್ವಲ್ಪ ತಡ ಆದ್ರ ನಾವು ಒಂದ್ ಆಟನ ಫೇಲ್ ಆಗುತ್ತಪ್ಪ, ನಾ ಬರ್ತೀನಿ ನಡಿ ನಡಿ ಹೋಗು ನಡಿ. ಏಯ್ ನಿನಗೆ ಏನ್ ಸಲ ಹೇಳಿನಿ, ನಾನ್ ಹೇಳ್ತಿ ಮೊದಲ ಒಂದ್ ನಮನಿ ಹೊರಟ ಐತೆ, ಅಕ್ಕಿ ಇದ್ದಾಗ ಕರ್ಯಾಕ ಬರ್ಬೇಡ ಅಂದ್ರೆ ಬಂದ ಬಿಡ್ತಿದ್ದ ಹಂಗೆ ಸಿದ್ದಣ್ಣ ಸಿದ್ದಣ್ಣ ಅಂತೇಳಿ.
ಬಾ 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 ರೋ ಮಾರಾಯ. ಹ್ಮ್ ಅಲ್ಲ ಬಾಯಿ ನಡ್ದಿತ್ತಲ್ಲ, ಕೇಳ್ಕೊಂಡ್ ಹೋಗ್ಬೇಕಂತೇಳಿ ಬಂದೆ.
ಏ ನಿನ್ನ ಮೊದಲ ಅದು ಹಂಡ ಐತೆ ಅದು,
ನಡಿ ನಡಿ, ಅಲ್ಲಿ ಒದರ್ತಾರ ಅವ್ರು, ಮತ್ತ ಲೇಟ್ ಆಗ್ಯದ ಬಾ.
ನಾನ್ ಅಂದ್ರ ಸೇರಂಗಿಲ್ಲ ಅಕ್ಕಿ.
ಹಾ ಹಾ ಆಯ್ತು ಮರ, ನಿನ್ನೆ ಬರ್ತ ಬಾ, ನಾ ಬರಂಗಿಲ್ಲ ಮನಿ ಕಡೆ.
ಹ್ಮ್ ಆತಾಳ.
ಏ ಬಾರ ಇಲ್ಲಿ.
ಯಾಕೆ ಸರ್?
ಏ ಇಲ್ಲಿ ಇಸ್ಪೇಟದ ಆಡ್ತಾರತ್ತಲ್ಲೋ, ಎಲ್ಲಿ ಗೊತ್ತದ ನಿನಗ?
ಏ ಇಲ್ಲ ಸರ್, ನಮ್ಗೇನು ಗೊತ್ತಿಲ್ಲ. ನಾವು ದುಡ್ಡಕ್ಕೆ ಹೋದ್ರೆ ಮುಂಜಾನೆ ಈ ಊಟಕ್ಕೆ ಬಂದೀನಿ ನಾನು.
ಅಲ್ಲ ಮಟ್ಕ ಅದು ಬರ್ಕೋತಾರತ್ಲ ಇಲ್ಲಿ.
ಏನ್ ಸರ್, ನಾವಂತೂ ಮುಂಜಾನೆ ಆರು ಗಂಟೆ ಹೋದ್ರೆ ಅಂದ್ರೆ ಸಂಜೆ ಆರು ಏಳಕ್ಕೆ ಬರ್ತೇವೆ.
ಅಲ್ಲ ಯಾಕಡ್ರೆ ಹೋಕಾರ ಅದ್ರ ಗೊತ್ತದನ?
ಏನು ಗೊತ್ತಿಲ್ಲ ಸರ್, ಯಾಕಂದ್ರೆ ನಾವು ಬಂದೇವ್ ಮನೆಗೆ ಹೋಗ್ತೀವಿ ಅಂದ್ರೆ ಕಲಾಸ ಸರ್.
ಹೇಳ್ತೇ ಬಿಗಿ ಐತೆ ಅದ.
ಏ ಇಲ್ರಿ ಸರ್, ನಾ ಏನ್ ಹೇಳೋದು ಇದ್ದಿದ್ದು ಹೇಳ್ತೀನಿ, ನಂಗೇನು ಗೊತ್ತು.
ಅಲ್ಲ ಯಾಕಡೆ ಹೋಕಾರ ಅದನ್ನ ಹೇಳಿ.
ಅದೇ ಅದೇ ರೀ, ಅದೇ ಅಲ್ಲಿ ಅಲ್ಲಿ ರೋಡ್ ಐತಲ್ರಿ, ಅಲ್ಲೇ ಹೋಗ್ತಾರೆ ಅವರು.
ಎಲ್ಲ ನಡ್ಬರ್ಕನ ಅದಿಲ್ಲ.
ಯಾಕಂದ್ರೆ ಅಲ್ಲಿ ಹುಡುಗರು ಹೋಗುದು ಬರೋದು ಮಾಡ್ತಾರೆ. ನಾ ಏನು ಅವ್ರನ್ನ ಕಾಗಿ ಕುಂದಿಲ್ಲ ಏನ್ ಸರ್?
ಹೋಗ ಹೋಗ.
ಆಯ್ತಾರ್ರಿ.
ಮಕ್ಕಳೇ ಇವತ್ತು ಎಲ್ಲಿ ಕುಂಡಿರ್ತೀರಿ ನೋಡ್ತನ್ನ. ಇವತ್ತು ನಿಮ್ಮನ್ನ ಹಿಡಿಲಾರ್ದೆ ಅಂತೂ ಬಿಡಂಗ ಇಲ್ಲ. ಭಾಳ ಆಗ್ಯದ ಮಕ್ಕಳೇ ಊರಾಗ ನಿಮ್ಗೆ ಕಂಪ್ಲೇಂಟ್ ಬಂದ ಬರಾಕತ್ತಾವು. ಹೋರಿ ಮಕ್ಕಳೇ ಆಡ್ಲಕ್ಕೆ ಎಲ್ಲೆಲ್ಲಿ ಹೊಕ್ಕಿರಿ ನೋಡ್ತೀನಿ ಇವತ್ತು.
ಕುಂದ್ರದಿಲ್ಲ ಏ ಸೋನೇನ ಬತ್ ಹೋಗ್ತದ ಬರ್ತದ.
ಏ ಹತ್ತೊಂದ್ ತಡಿ ಅಮ್ಮ, ಎಟ್ಟತ್ತ ಎರಡು ಮಿನಿಟ್ ಎರಡು ಮಿನಿಟ್ ಬರ್ತಾರ. ಆ ಸಿರ್ಸೋಣ ಆ ಇವ್ರ ಮಕ್ತೂರ್ ಸರ್ ಕರ್ಕೊಂಬ ಬರಾಗ, ಆಮ್ಯಾಗ ಇವ ಸದ್ದಾಮ ಸಿದ್ದಣ್ಣ ಕರ್ಕೊಂಬರಕ್ ಹೋಗ್ಯಾನ. ಪಟ್ನ ಬರ್ರಿ, ಪಟ್ಟ ಹೋಗ್ಬೇಕು ಈಗ. ಪಟ್ನ ಟೈಮ್ ಎಟ್ಟಾಗ್ಯದ, ಹೋಗ್ತದ ಬರ್ತಾವ ಹೊತ್ತ. ಪಟ್ಟ ಹೋಗಿ ಕುಂಡ್ರದು ಚಾಲೂ ಮಾಡೋದು ಒಂದ್ ತಾಸ ಎರಡ್ ಮೂರ್ ತಾಸ ಆಟ ಇರ್ತದ. ಪಟ್ನ ಮುಗಿಸ್ಕೊಂಡ್ ಬಂದ್ಬಿಡುನು. ಪಟ್ನೆ ಬರ್ರಿ ಹೇಳ್ತಾನ, ಫೋನ್ ಕಟ್ ಮಾಡೋದು ಇಲ್ಲಿ ಇರ್ಬೇಕಾ ಹೇಳ್ತಾನ. ಜಲ್ದಿ ಬರ್ರಿ. ನಿಖಿಲ ಹೋಗ್ ಒಂದ್ ಎರಡು ಬಾಟ್ಲಿ ನೀರೇ ಬಾ ತೊಂಬ ಹೋಗ್ ಪಟ್ನ ಹೋಗೋಣ.
ಏ ಹೋಗೋ ಗಿಜ್ಜಡ, ಅಲ್ಲಿ ಹಳದಾಗ ನೀರ್ದಾವ್ ನಡಿ ಕುಡಿಯೋನು.
ಯಪ್ಪ ಬಂದ ಕುಂತ ಬಿಟ್ಟಾರಲ್ಲ, ಇನ್ನೊಂದ್ ಮನ್ಯಾಗ ಊಟಾರ ಮಾಡ್ಯಾರ ಎಲ್ಲಿ ಇವ್ರು? ಏ ಇವ್ರದು ವಾಜ್ಯ ಐತಿ ಬಿಡ.
ನಡ್ರಪ್ಪ ನಡ್ರಿ, ಕ್ಯಾನೆಟ್ ಬಂದು ಪಾಟ್ನೆ ಹೇಳ್ರಿ ಹೋಗೋಣ. ಏ ಬರ್ರಿ ಅಣ್ಣ, ಏ ಫೋನ್ ಹಚ್ಚಾಕತ್ತಿ ಒಟ್ಟ ಬರವಲ್ರಿ.
ಯಾಕ್ರ?
ನಡ್ರಿ ಹೋಗೋಣ ನಡ್ರಿ.
ಏ ಮನ್ಯಾಗ ಕಿರಿಕಿರಿ ಬಾಳ ಐತೆ ನಂದು.
ಇರ್ಲಿ ಬರ್ರಿ ಹೋಗೋಣ ಬರ್ರಿ, ಪಾಟ ಬಡ ಪಾಟ್ನೆ ಹೋಗಿ ಬರೋಣ ಒಂದ್ ಎರಡು ಮೂರ್ ತಾಸು.
ಏನು ಮಾರ ಕಮಿಟಿ ಅಧ್ಯಕ್ಷ ಮಾಡೋಣ ಏನ್ ಈ ತುತಿಗೆ ಬರುದಾ?
ಏನ್ ಮಾಡುದು, ನನಗ್ ಮನ್ಯಾಗ ಒಂದು ಗಂಟು ಬಿದ್ದಾಗ ದರಿದ್ರಗೇಡಿ.
ಏನ್ರ ಸಂಭಾಳಿಸಿ ಬರುದಪ್ಪ ಕೈಯಾಡ್ಸಿ.
ನಾ ಯಾಕೆ ಸೋಲ್ತೀನಿ ಅನ್ನೋದು ಈಗ ಗೊತ್ತಾಗ್ಯದ ನನಗ. ತಿವ್ ತಿವ್ದು ಕಳಿಸ್ತದ ಮನ್ಯಾಗ.
ಬೇಡ.
ನಡ್ರಿ ಅಣ್ಣ ಹೋಗೋಣ ನಡ್ರಿ ಪಾಟ್ನೆ. ಎರಡು ವಾರ ಹಿಡಿದು ಫೋನ್ ಹಚ್ಚಾಕತ್ತೀನಿ ನಿಮ್ಗೆ, ನೀವು ಬರ್ತೀರಿ.
ಓಹೋ ಅವ ಹೇಳಿದ ಇದ ಹಾದಿರ್ಬೇಕ. ಹೋರಿ ಮಕ್ಕಳೇ ಎಲ್ತನ ಹೊಕ್ಕಿರಿ ಹೋರಿ ಇವತ್ತು. ಇವತ್ತು ನಿಮ್ಮನ್ನ ಹಿಡಿಲಾರ್ದ ಬಿಡುದೇ ಇಲ್ಲ. ಬ್ಯಾಸರಾಗ್ಯಾರ ಮಕ್ಕಳು.
ಬರ್ರಿ ಸಾವ್ಕಾಸ್ ಬರ್ರಿ, ಹೇಗೆ ಆದ್ರ ನಾವು ಸಾವ್ಕಾಸ್ ಬರ್ರಿ. ಯಾಕಂದ್ರೆ ದಿವ್ಸ ಇಲ್ಲೇ ಕೂತ್ ಆಡ್ತೇವ್ರಿ.
ಓ ಹಾ ಹಾ
ಬರ್ರಿ, ಕೈ ಸರಿ ಸಾವ್ಕಾಸ್ ಬರ್ರಿ. ಹೋಗೋಣ ಪಾಟ್ ಪಾಟ್ನ ಮುಗಿಸ್ಕೊಂಡು ನೀವೇನ್ ಕೂಡ ಎಲ್ಲಾರು ಕೂಡ ಒಳ್ಳೆ ಇಲ್ಲ.
ಸೊಕಸ್.
ಫೋನ್ ಹಚ್ಚಿ ಹಚ್ಚಾಕತ್ತೀವಿ, ಏನ್ರಿ ಇವತ್ತು ಲೇಟ್ ಮಾಡಿ ಬಂದ್ರಿ?
ಹಿಂಗ್ ಕೈ ಹಿಡ್ದು ಹಿಡ್ದು ನಾನು ಸೋಲಾಕ್ ಹಾಕಿದಿ.
ಹಾ, ಹಿರಿ ಮನುಷ್ಯ ಅದಾರ ನಾವು ಕೈ ಹಿಡಿತೀವಿ.
ಯಾರ್ ಗೆದ್ದಾರ ಮರ?
ನಮ್ಮ ಹಿರಿ ಮನುಷ್ಯ ನೀವೇನ್ರಿ ಕೈ ಹಿಡಿದ್ರ ಖಾಲಿ ಮಾಡ್ಯಾನ ಅಂತ ಹೇಳ್ತೀರಿ. ಏನ್ರಿ ಹ್ಯಾಂಗ ಮಾತಾಡ್ತೀರಿ?
ಹೌದು, ನಮ್ಮ ಅತ್ತಿ ಬೋರ್ಮಳ ಹೋಗ್ಯದ.
ಕೊಡತ್ತಾನ ಹೌದ್ರಿ, ನೀವು ಆಟ ಆಡ್ರಿ ಹೋಗ್ಯದ ಬರ್ಲಿ ವಾಪಸ್ ಆಡೋಣ ಇದ್ರ ಮತ್ತ್ ನಾಳೆ ಬರ್ತದ ಹೊಳ್ಳಿ. ಇವತ್ ಒಂದ್ ದಿವ್ಸ ಹೋಗ್ಯದ, ನಾಳೆ ಹೊಳ್ಳಿ ಬರ್ತದ. ಅದಕ್ಕೇನ್ ಸಂಬಂಧ ರೀ? ಬರ್ರಿ ದಿವಸ ಆಟ ಆಡೋನು ನಡೀತದ. ಬರ್ರಿ ಚಾ ಕೊಟ್ಟು ಕೊಡು ಬರ್ರಿ. ನಮ್ಮ ಹಳಿಗಾಗೆಲ್ಲ ಗೊತ್ತಾಗಲ್ಲ ನಿಮ್ಗೆ ಮತ್ತೆ ಬರ್ರಿ. ಬರ್ರಿ.
ಅಲಾ ಮಕ್ಕಳೇ, ಇಲ್ಲಿ ಬಂದು ಆಡಿದ್ರ ಯಾರಿಗೂ ಗೊತ್ತಾಗಲ್ಲ ತಿಳ್ಕೊಂಡ್ರೆ ಎಂತಲ್ಲಿ ಮಾಡಿರು ಮಕ್ಕಳೇ ಜಾಗ ಇದನ್ನ. ಬಿಡ್ತೀನಿ ನನ್ನ ಮಕ್ಕಳೇ ನಿಮ್ಮನ್ನ ಬಂದೆ.
ಕಡ್ರಿ ನಮ್ದೈತಿ.
ಕಡ್ರಿ.
ಹ್ಮ್ ಎಷ್ಟ್ ಹೋಗಿದ್ರಪ್ಪ?
ಏನ ಹಾಕೋರು?
ಏ ನಾ ಒಳಗ ಆಡ್ತೇನ್ರಿ, ಹೊರಗೆ ಆಡುದಿಲ್ಲ, ಒಳಗ ಆಡ್ತಾನ. ಪಾಶ ಒಳಗ ಒಳಗ್ ಬಿತ್ತು ನೋಡ್ರಿ, ಒಳಗ ಆಡ್ತಾನ. ಅದಕ್ಕೆ ನಾ ಹೊರಗೆ ಆಡುದಿಲ್ರಿ. ಹೋಗ್ಲಿ ರೀ, ನಾ ಒಳಗ ಆಡ್ತಾನ.
ಏಟ್ ಹೊಡಿತೀರಿ?
ಏನಾದ್ರಿ ಹೊರಗ್ರಿ ಸಿಟ್ ಮಾಡ್ರಿ ಇಲ್ಲಿ.
ನೂರ.
ನಾಲ್ಕಾಗ ಎಲ್ಲಿ ಬಿದ್ದದ?
ತಡಿ ಬಿತ್ತ.
ಇನ್ನ ಬಿದ್ದಿಲ್ಲ. ತಡಿ ತಡಿ ತಡಿ, ಸಮಾನ ಮಾಡ. ಒಳಗ ಒಳಗ ಬೀಳ್ತದ. ಈಗ ಬದಾಮ ನಾಲ್ಕು ಒಳಗ ಸರ್ ಒಳಗ. ಹಾ
ಇವತ್ತ ಆಟ ಹತ್ತಂಗ್ ಕಾಣುತ್ತೆ, ಎಲ್ಲ ಒಳಗ ಬೀಳಕತ್ತಾವು. ಸಿಕ್ಕಂಗ ಗೆದಿತೀನಿ ಇವತ್ತ.
ಬರೋ ಮುಂದ ನೀವು ಹೇಳಿದಿನಲ್ರಿ, ನಾ ನಿಮ್ದೇ ಯಾಕತ್ತಿ ಇವತ್ತ ಕರ್ಕೊಂಡ್ ಬಂದ ನಾ ಹೇಳಿ.
ಅಲ್ಲ, ನಾನ್ ಹೆಣ್ತಿ ತಿವ್ ತಿವ್ದು ಕಳ್ಸ್ಯಾಳ, ನಾ ಎಲ್ಲಿ ದರಿದ್ರ ಹತ್ತೋದ ಅಂತ ಮಾಡಿದ್ನ.
ಇಲ್ಲ ಆಟ್ ಆಟ್ ನಿಮ್ಮದೇ ಆಕತಿ.
ತಗೋ ಕಟ್ ಮಾಡು.
ಅಗಾರಿ ಸಾವಿರ ರೂಪಾಯಿ ಹೊಡ್ರಿ, ಪಂಜ ಕಡ್ದು ನೋಡ್ರಿ, ಸಾವಿರ ರೂಪಾಯಿ ಹೊಡ್ರಿ. ನಾನು ಸಾವಿರ ರೂಪಾಯಿ ಅದಾವ ನೋಡ್ರಿ.
ತಡಿ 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 ಅಣ್ಣ, ಒಳಗಡಿ ನೂರು ಇಲ್ಲಿ ಬರಲಿ.
ಹಾ,
ಏ ಇದು ನೂರು ರೂಪಾಯಿ ನಾನು ಒಳಗೆ ಹಿಡಿದ್ನಿ, ಇದನ್ನು ಒಟ್ಟು ಒಳಗೆ ಹಿಡಿದ್ನಿ. ಹಾ
ಏ ನೀ ಯಾಕ ನಾ ಹೊಡೆವದೀನಿ, ನೀ ಯಾಕ?
ತಗೋರಿ ತಗೋರಿ ಒಟ್ಟು ತಗೋರಿ ನೀವು, ನಾ ಹೊರಗದೀನಿ.
ಒಟ್ಟು ಏನಾತ ಏನ ಅವನವನು. ಓ ಹೊರಗೆ ಬಿತ್ತು ನೋಡು. ಯಾವ ದರಿದ್ರ ಕೈ ಕಟ್ ಮಾಡ್ತೆ ಕೊಡಿ. ಅದ್ರಾಗ ನಾನು ಹೇಳ್ತಿ ತಿವ್ ತಿವ್ದು ಕಳ್ಸ್ಯಾಳ, ನಾ ಏನೋ ಗೆದಿತೀನಿ ಗೆದಿತೀನಿ ಅಂತ ಆಸೆ ಪಟ್ಟು ಬಂದೀನಿ, ಎಲ್ಲ ರೊಕ್ಕ ಅದು ಅಪ್ಪ ಯಪ್ಪ.
That is Sangliana.
ಹೋ ನೀವು ಕಡಿದ್ರಿ ಇಲ್ಲ? ಹೋ ಕಡ್ರಿ ಅಣ್ಣ, ಮುಂದ್ ಕಡ್ರಿ. ರಾಕಿಲ್ಲ ಅಂದ್ರೆ ಯಾವ್ದವ್ರು ನೀವು? ಯಪ್ಪ
ಸುಮ್ಮನೆ ನಿಂದೇನು ಕಿರಿಕಿರಿ, ಬೇರೆ ವರ್ಗ ಬೀಳಕತ್ತೇವಂತ ನಾ ಹೊಯ್ಕೊಳಕತ್ತೀನಿ.
ಹೌದಾ ಮಗನ, ಬರೇ ಹೊರಗೆ ಬೀಳ. ಏ ಒಬ್ರ ಎದ್ರಿ ಎತ್ತಿ ಬಾಯಾಗೆ ಹೋಗಿತೀನಿ ಮಕ್ಕಳೇ, ಸುಮ್ಮ ಕುಂದ್ರಬೇಕ.
ಕಾಲು ಬರ್ತದೆ ಸರ್.
ಹೊರಗೆ ಬೀಳತ್ತಾವ. ನಡಿ ಮಗನ, ನಿನ್ನ ಒಯ್ದು ಒಳಗ್ ಹಾಕ್ತಾನ.
ಸಾಹೇಬ್ರ, ನಾ ನಾ ಸುಮ್ ಕುಂತಿದ್ದೀನ್ರಿ,
ನಡೆ ನಡೆ ನಡಿ. ಇಲ್ಲಿ ಯಾಕೆ ಬಂದಾರ, ಎದಕ್ ಕೂತಾರ ಗೊತ್ತಾಗೈತ್ ನಡಿ. ಏ ಹೇಳ ಮಗನ, ಹೇಳ ಹೇಳ ನಡೆ.
ಸರ್ ಹೊಡಿಬೇಡ ಸರ್, ಕಾಲು ಬರ್ತದೆ.
ಏ ತಗೋಯೋ, ಇವು ತಗೋಯೋ ಕೈಯಾಗ
ಹ್ಞೂ ಸರ್, ಕಾಲು ಬರ್ತದೆ ಸರ್.
ತಗೋ. ನಡ್ರಿ ಹೊರಗ್.
ಹ್ಞೂ
ನಿನ್ನವನು ಹೊಯ್ಕೊಂಡನ.
ಏ ಈಗ ನೀ ಹೊಯ್ಕೋತಿ, ನಡಿ ನಡಿ.
ಸರ್, ಕಾಲು ಬರ್ತದೆ.
ಮುದುಕಾಗ್ಯಲ್ಲ. ಏಯ್ ಆ ಸಣ್ಣ ಸಣ್ಣ ಹುಡುಗರು ತಂದ್ರ ಅಕ್ಕ. ನಡಿ ಮಗನ, ನಡಿ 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 ಮಗನ. ನಾವು ನಿನ್ನ ನಡಿಲತ್ರನೇ ಜೋಲಿ ಹೊಕ್ಕದ ಮಗನ. ಕೈಯಾಗಿ ಇಸ್ಬಿಟ್ಟಿಡ್ದು ಅಂದರ್ ಬರ ಆಡ್ತೀಯ. ಏ
ಬಡ್ಕೊಂಡೆ ಈ ನನ್ನ ಮಕ್ಕಳಿಗೆ ಕರ್ಯಾಕ ಬರ್ಬೇಡ್ರಿಲೇ ಕರ್ಯಾಕ ಬರ್ಬೇಡ್ರಿಲೇ ಅಂದ್ರೆ ಇವ್ನು ಅವನ ನಾನು ಸಿಗಿ ಸಿಗಿ ಹೆಂಗ್ ಹೊಂಟ್ರು ನೋಡು ಮಕ್ಕಳು. ಸಾಹೇಬ್ರ, ನಾ ಸುಮ್ ಕುಂತಿದ್ದೀನ್ರಿ, ಅಲ್ಲಿ ಬಾರ್ರೆ ಬ್ಯಾಟಿ ಮಾಡ್ಯಾರ ತಿನ್ನಕಂತಿ ಬಾ ಅಂತ ಹೇಳಿ ಕರ್ಕೊಂಡ್ ಬಂದಾರ್ರಿ ನಾನು.
ಬರಬ್ಬರಿ ಹೇಳ್ಯಾರ ಮಗನ, ಇಲ್ಲಿ ಬ್ಯಾಟಿ ಮಾಡ್ಯಾರ, ಅಲ್ಲಿ ಒಯ್ದು ಉಳಿ ತುಂಬತಾನ ನಿಂದ. ನಡಿ ಅವನ ಮಗನ, ಬ್ಯಾಟಿ ಮಾಡ್ಯಾರ ಇಲ್ಲಿ.
ಅಯ್ಯ ಅಲ್ಲ ಸಾಹೇಬ್ರ,
ನಡಿ ನಡಿ. ಏ ನಡಿ,
ಸಾಹೇಬ್ರ ನನಗೆ ಯಾಕ ಜೋಲಿ ಹೊಂಟಂಗ ಆಗಾಕತ್ತದ್ರಿ.
ಜೋಲಿ ಹೊಂಟದ ಮಗನ. ನಡಿ, ಅಲ್ಲಿ ಪಿತ್ತಿನ ಗುಳಿಗೆ ಕೊಡ್ತಾನ ಒಳಗ.
ಅಯ್ಯಯ್ಯ,
ಮೆಡಿಕಲ್ ಮೆಡಿಕಲ್ ಕರ್ಕೊಂಡು ಹೋಗ್ತೀನಿ ನಡಿ ನೀನು.
ಹೆಂಡತಿ ಮಾತು ಕೇಳಿ ಸುಮ್ ಕುಂದ್ರ.
ನಡ್ರಿ.
ಮಕ್ಕಳು ಎಂತಲ್ಲಿ ಯಾರು ನೋಡಿ ಜಾಗ. ಅಲ್ಲೋ ಮಕ್ಕಳೇ, ಇಲ್ಲಿ ಯಾರು ನಿಮ್ಮನ್ನ ಹೊಡೆದು ಹೋದ್ರು ಕೇಳಂಗಿಲ್ಲ. ಅಂತದ್ರೊಳಗೆ ಹುಳ ಉಬ್ಟಿ
ಅಲ್ರಿ ಸರ್, ನಮ್ ಖಾಯಂ ಜಾಗ ರೀ ಇದು.
ಕಾಯಮ್ಮ ಮಗನ. ನನಗ ಇದ್ರಾಗ ಇಳಿಬೇಕಾದ್ರ ಎರಡ್ ಮೂರ್ ಸಲ ಕೈಯನ್ ಲಾಟಿ ಬಿದ್ದಂಗ ಆಯ್ತ.
ತಪ್ಪಾಗಿದ್ರಿ ಸಾಹೇಬ್ರ, ಬಿಡ್ರಿ ಸಾಹೇಬ್ರ.
ನಡೆ ನಡೆಯ ಮಗನ, ಎಲ್ಲಿ ಏರ್ಬೇಕಾದ್ರೆ ಯಾಕೆ ನಡೆ ಹೇಳ್ತೀವ ಮಗನ? ಏ ನಡ್ರಿ, ಅಲ್ಲೇ ಗಾಡಿ ಬಲ್ಲಿ ನಿಂದ್ರ ನಡ್ರ.
ಅಲ್ಲ ಸಾಹೇಬ್ರ,
ಏ ನಡೆ, ಕೆಳಗ್ ಮಾತಾಡ್ ನಡಿ, ಏನ್ ಮಾತಾಡ್ತಿದ್ರು ನಡೆ.
ಅಲ್ರಿ ಸಾಹೇಬ್ರ, ಹೊಸ ಮಂದಿನೂ ಇದ ಗಾಡ್ಯಾಗ ಹೆಂಗ್ ಹೋಯ್ತೀರಿ?
ಲೇ ಸದ್ದಾಮನ ಆಟೋ ಐತಿ,
ಯಾಕೊಲೆ ನನ್ನ ಹೆಸರು ಯಾಕೆ ತಗೊಂಡಿ ಸಾಹೇಬ್ರ ಮುಂದ?
ಬಾಯಿಗೆ ಬರ್ತ.
ಏ ಸದ್ದಮ್ಮ ಇದ್ರಾಗ ಮುಚ್ಕೊಂಡು ಹೋಗಿ ಆಟೋ ತೊಂಬ ಮಗನ.
ಸರ್ ನಾನೇ ರೀ.
ಹೋಗ್ ನಡಿ, ಆಟೋ ತೊಂಬ ಹೋಗ್. ತಂದೆ ಚಲೋ ಅದ ಮಗನ, ಇವ್ರನ್ನೆಲ್ಲಾರು ಕರ್ಕೊಂಡು ನಿನ್ನ ಮನೆಗೆ ಬಂದ ಬೆಂಡ್ ಎತ್ತಿ ಬಿಡ್ತಾನ ಮತ್ತ. ಏ ಅಲ್ಲೋ, ನಿನಗ ಉಟ್ಕೊಳಕ್ ನೆಟ್ಟ ಗರೀಬಿಲ್ಲ ಮಗನ, ಇಲ್ಲಿ ಅಂದ್ರ ಬರ ಬಂದ
ಸಾಹೇಬ್ರ, ಇದೊಂದ್ಸಲ ಬೇಕಂದ್ರೆ ನಿಮ್ಮದು ಹಿಡ್ಕೊಂತೀನಿ ಕಾಲು.
ಏನ ಮಗನ, ಇಲ್ಲಿ ಏನೂ ಇಲ್ಲ, ಹಿಡ್ಕೊಳ್ಳೋದೆಲ್ಲ ಅಲ್ಲೇ ಒಳಗ.
ನಂದ್ ಏನ ಇದ್ರು ಒಳಗ್ ಹಾಕೋರಿ, ಹೊಟ್ಯಾಗ ತಪ್ಪಾಗಿದ್ದು.
ಏನೋ ಮಗನ, ನಿಮ್ಮಂತವ್ರದ್ದು ಹಾಕೊಂಡ್ ಹಾಕೊಂಡ ಈ ನಮನೆ ಆಗ್ಯದ ನಮ್ಮ ಹೊಟ್ಟಿ ಮಗನ. ಏನು ನಕ್ರ ಮಾಡ್ದಿ ಬ್ಯಾರೆನೇ ಆಕತಿ. ಆಟೋ ಬತ್ತಿಲ್ಲ, ಸುಮ್ಮ ಆಟೋದಾಗ ಹತ್ತದೇನ? ಇಲ್ಲ ಅಂದ್ರ ಲಾಟಿ ರುಚಿ ನೋಡಿಲ್ಲ. ನಡಿ. ಏ ಬತ್ತೆ ನೋಡು ಆಟೋ.
ಏ ಆಟೋ ತಂದಿನ, ಬರ್ಲಿ ಬರ್ಲಿ ಬರ್ಲಿ.
ಏ ಏ ಏ ಏ ಏ ಏ ಏ ಮಗನ, ಇದ್ಯಾಕೋ ಮುಂದೆ ಯಾಕೋ?
ಬಿಡ್ರಿ ಸಾಹೇಬ್ರ, ಮೊನ್ನೆ ರೇಡ್ ಬಿದ್ದಾಗ ಈ ನನ್ನ ಮಕ್ಳು ಎಲ್ಲಾರು ಶೀಟ್ ಹಿಡ್ಕೊಂಡ್ ಕುಂತಾರ, ನಾ ಹಿಂದ್ ಜೋತ್ ಬಿದ್ದು ಬಂದೀನ್ರಿ. ಅದಕ್ಕಂತ ಹೇಳಿ ಶೀಟ್ ಹಿಡ್ದೀನ್ರಿ ಮುಂದ್ ಬಂದು.
ಅದಕ್ಕೆ ಮುಂದಿನ ಸೀಟ್ ಹಿಡ್ದೆ ನೀ?
ಹಾ
ಅವ್ನ್ ಎಷ್ಟು ತಲೆ ಹುಷಾರೈತ್ಲಿ ನಿಂದ. ಏ ಮುಚ್ಕೊಂಡು ಗಾಡಿ ಹೊಳಿಸಿ ಸೀದಾ ನಾನು ಹಿಂದೆ ಬೆನ್ನ ಹತ್ಬೇಕ?
ಹ್ಞೂ ಸರ್, ಹ್ಞೂ ರೀ.
ಒಂದ ಆ ಕಾಡಿ ಕಾಡಿ ಏನ್ರಿ ಇದು ಮಾಡಿದ್ರಿ ನೋಡಿಲ್ಲ?
ಇಲ್ರಿ ಸರ್. ಹಾಂ ಸರ್.
ಸಾಹೇಬ್ರ, ಮನ್ಯಾಗ ನಾನ್ ಹೆಂಡತಿ ಕಾಯ್ತಿರ್ತಾಳ, ಜರ ಹೋಗಿ.
ಗಾಡಿ ಹೊಳಸ್ರ. ಏ ಗಾಡಿ ಹೊಳಸ, ಗಾಡಿ ಹೊಳಸ.
ಹ್ಞೂ.
ಏ ಸುಮ್ ಹಿಂದಿಂದ ಬೆನ್ನ ಹತ್ತೋ. ಏ ಬರ ಇಲ್ಲಿ. ಏನಂದೆ ಮಗನ? ಏನೇ ಹೆಂಡತಿ ಹೇಳಿ ಬರ್ತೆ? ಹತ್ ಫೋನ್ ಹಚ್ಚ, ಇಲ್ಲೇ ಕರ್ಸ್ ಕರ್ಸ. ಫೋನು ಮಾರಿ ಇಸ್ಪೇಟ್ ಆಟ್ನ್ಯಾಗ ಫೋನು ಮಾರ್ಕೊಂಡಿ ಕರಿಲೆ ಕಳ್ಸಿ ಯಾರಿಗ್ರಿ.
ಸರ, ನಾನ ಹೋಗಿ ಕರ್ಕೊಂಡ್ ಬರ್ತೀನ್ರಿ.
ಓಡಿ ಹೋದಂದ್ರೆ ಮಗನ?
ಮೊದಲಂಗ ಇಲ್ರಿ, ಈಗ ನಾ ಕಮ್ಮಿ ಆಗ್ಯದ್ರಿ ನಂದು.
ಹಾ, ಓಟ್ ಕಮ್ಮಿ ಆಗ್ಯದ, ಕರ್ಕೊಂಬೋಗ್
ಹ್ಞೂನ್ರಿ, ಆಯ್ತ್ರಿ ಸಾಹೇಬ್ರ.
ಹೋ, ಕರ್ಕೊಂಬೋಗ್.
ಮತ್ತೇನ್ ನೋಡ್ತಿ, ಹೋಗಲ್ಲೇ ಬಡ ಬಡ. ಮಗನಿಗೆ ನೆಟ್ಟಗೆ ತೆಪ್ಪಿಗೆ ಹಾಕೊಳಕ್ ಬರಲ್ಲ ತಲಿ ಮ್ಯಾಗ, ಅಂದರ್ ಬರ ಆಡ್ತಾನ ಮಗ.
ಬರಿ ಮಾಡ್ರಿ ನಿಮ್ನ ಒಯ್ದು ಒದಿಲ್ ನಿಮ್ನ ಎಲ್ಲಾರ್ನು ಬರಬ್ಬರಿ ಮಾಡ್ರಿ.
ಬಿಡು, ಹೊಡಿಬೇಡ. ಏ
ಗೊತ್ತಾಗಲ್ಲ, ಅಷ್ಟು ಗೊತ್ತಾಗಲ್ಲ ನಿನಗ.
ನೋಡ, ಇದು ಒಂದ್ ಸಲ ಉಳ್ಸು.
ಆ
ನಾನು ಅತ್ತಿ ಬೋರ್ಮಾಳ ಒತ್ತಿ ಇಟ್ಟದ್ದು ಬಿಡಿಸ್ಕೊಂಡ್ ಬಂದ್ ಕೊಡ್ತೀನಿ ನಾ.
ಯವ್ವ, ನೀನ್ ಬಾಯ ಮಣ್ಣ ಹಾಕ್ಲಿ, ಅವನ್ ಬರ್ಮ ಒತ್ತಿಟ್ಟಿ.
ಮೊನ್ನೆ ಊರಿಗೆ ಹೋದಾಗ ನಿನ್ ಕೈಯ ಕೊಡು ಅಂದ್ರು. ಆದ್ರ ನನ್ ತಿಂಡಿ ಹೆಚ್ಚಾಗಿ ಒತ್ತಿ ಇಟ್ಟು ಇಸ್ಪೆಟ್ ಆಡೀನಿ. ಸಾಹೇಬ್ರು ಬರ್ತಾರಂತ ನನ್ಗ್ ಗೊತ್ತಿದ್ದಿ, ನನಗ್ ಒಳಗ ಬೀಳಕತ್ತಿತ್ತು ಎಲ್ಲಾನು. ಯಾವನೋ ಮೋಸ ಮಾಡ್ಯ ನನಗ, ಹಿಂಗಾಗಿ ನಾ ಸೋತೀನಿ. ಇದೊಂದ್ಸಲ ಉಳಿಸ ನನ್ನ.
ಮನ್ಯಾಗ ಇದ್ದಿದ್ದೆಲ್ಲ ಹಾ ಮಾಡಿ ಈಗ ಅದೊಂದ್ ಬೋರ್ಮಾಳ ಒತ್ತಿಟ್ಟಿ. ನಿನ್ ನಾನೇ ಒಯ್ದು ಕೊಡ್ತೀನಿ, ನಡಿಯಲ್ಲ ಅವ್ರ ಕೈಯ. ನಡಿ ನಡೀನಿ, ನೀನ್ ನಡೀನಿ,
ಬಿಡಲೆ ಬಿಡುವ, ಸಾಹೇಬ್ರು ಹೊಡಿತಾರ.
ನೀನ್ ಹೊಡಿ, ನೀನ್ ಹಾಕಿ ಗೋಮಲ್ ನಿನಗ. ನಡೀನಿ,
ನಾವು ಅವ್ರು ಬೇಕು, ನೀ ಬೇಡ ಅದಲ್ಲ ನನಗ.
ನೀನ್ ನಡೀನಿ, ನೀ ನಡೀನಿ, ನೀ ನಡೀನಿ.
ಬಿಡಲೆ
ಏ ಏನೋ ಹೆಂಡತಿಗೆ ಬೆದರ್ಸ್ಕೊತ ಬರ್ತಿ ಮತ್ತ?
ವೈರಿ ಸಾಹೇಬ್ರ, ಹಣ್ಣಲ್ಲಿ ನಾದ್ರಿ ಅವ್ನು.
ಅಟ್ಟು ಬೇಸರಾಗ್ಯಾನ ಇವ?
ಬ್ಯಾಸ ಅಟ್ಟೆ ಅಲ್ರಿ, ನಮ್ಮ ಅವ್ವನ್ ಬೋರ್ಮಾಳ ಸಕಟ್ ಒಯ್ದು ಒತ್ತಿಟ್ಟ ರೊಕ್ಕ ಆಡ್ಯಾನ್ರಿ.
ಅಲ್ಲ ಮಗನ, ಅಲ್ಲೋ ಅವ್ರ ಅವನ್ ಕೊಳ್ಳಾನ ಬೋರ್ಮಾಳ ಸಹಿತ ತಂದು ಒತ್ತಿ ಇಟ್ಟ ಅಡಿಯಲ್ಲ, ನೀನ್ ಹೆಂಡಿನೇ ಕೆಡ್ತಾನ ಮಗನ.
ತಿಂಡಿ.
ಏ ನಾಚಿಕ್ರೆ ಬರ್ತೈತಿಲ್ಲೋ, ಹಿಂಗ ಸ್ವಲ್ಪ ದಿನ ಆಡ್ದೆ ಅಂದ್ರ ನಿನ್ ಹೆಂಡತಿ ಕೊಳ್ಳಾನ ತಾಳಿ ಸಹಿತ ಮಾರಿ ಆಡ್ತೀನಿ, ಗೊತ್ತಾಗೋದಿಲ್ಲ ಮುದುಕಾಗಿ. ಮುದೋಡೆ.
ಯವ್ವ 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 ಯವ್ವ.
ಅಷ್ಟೇ ಅಲ್ರಿ ಸಾಹೇಬ್ರ, ಮೊನ್ನೆ ನನ್ ಕಿವ್ಯಾನ್ ತಾಲೂಕ್ ಸಕಟ್ ಒಯ್ದ್ ಮಾರ್ಯಾನ್ರಿ.
ಏ ಹೌದಾ ಮಗನ?
ಇಲ್ರಿ, ಅದು ತಾಲೂಕ ತಗೊಂಡೋಗಿ ಜಿಲ್ಲಾ ಮಾಡ್ಬೇಕಂತ ಹೇಳಿ ಒಯ್ದು ಇಟ್ಟು ಬಂದಿನ್ರಿ.
ಹ ಓ ಅಂದ್ರ ತಾಲೂಕ್ ಮಾರಿ ಜಿಲ್ಲಾ ತರ್ಬೇಕಂತ ಮಾಡಿದ್ದಿ. ನಡಿ ಮಗನ, ನಿನಗೆ ಇಡೀ ಡಿಸ್ಟಿಕ್ ತೋರಿಸ್ತಾನಲ್ಲಿ ಜಿಲ್ಲಾ.
ಬಿಡಿಸಿಲ್ಲ
ಏ ನಡಿ ನಡಿ, ನಾಚಿಕ್ ಬರ್ಬೇಕಲೇ.
ಏನ್ ಬಿಡಿಸ್ಲೆ ಹೋಗ.
ಅಲ್ಲೋ ಕಿವ್ಯಾಗಿನು ತಾಲೂಕಾ ಬೋರ್ಮಾಳ ಬಂಗಾರ ಬನ್ಯಾನು ಬಾಂಡೆ ಗಿಂಡೆ ಮಾರಿ ರೊಕ್ಕ ಆಡ್ತೀರಂದ್ರ
ಎಲ್ಲಾ ಹಾಳಾಗ್ಯಾವ್ರಿ ಸಾಹೇಬ್ರ, ಅವು ಹಾಳಾಗ್ಯಾವ್ರಿ ಎಲ್ಲಾರಿ.
ಇವ್ರಿಗೆ ನೀವು ಬರಬ್ಬರಿ ಮೆಟ್ಲೆ ಹೊಡೆದಿಡ್ಬೇಕಂದ್ರ ಬುದ್ಧಿ ಬರ್ತದೆ ಈ ಮಕ್ಕಳಿಗೆ.
ಈಗ ಅವ್ರದ್ದು ಬಿಡು. ಇದು ಒಂದ್ಸಲ ಉಳಿಸ, ಬೇಕಂದ್ರ ನೀನು ಎರಡು ಹಿಡ್ಕೊಂತೀನಿ.
ಏನ
ಅವ ಪಾದ
ಏ ಮಗನ, ಅಲ್ಲಿ ಹಿಡ್ಕೊಳಕತ್ತಿ ನಡಿ, ಅಡ್ಡು ಪಾದ ನಡಿ, ಹತ್ ನಡಿ ಗಾಡಿ.
ಏನ್ ನಿನ್ನ ಬರ್ಗೆಟ್ಟಿದ
ಸಾಹೇಬ. ಹ್ಮ್
ಏನ
ಏನಾರ ಇಟ್ಟು ತಗೊಂಡ್ ಬಿಡ್ರಲ್ಲ.
ಅಲ್ಲ ಮಗನ, ನನಗ್ ಲಂಚ ತಗೋತಿ ಮಗನ, ಇನ್ನೊಂದ್ಸಲ ಲಂಚದ ಸುದ್ದಿ ಹಬ್ಬಿಸ್ತೀನಿ, ನಿನ್ನ ಮಂಚಾನ ಏರಿಸ್ತೀನಿ. ಹತ್ತು ಗಾಡಿ. ಏಯ್ ನಡಿ, ಹತ್ತು ನಡಿ ಗಾಡಿ ನಡಿ.
ಹೋಗ.
ನಿನ್ನವನ ಗಂಡನ ಕಬರ್ ಇಲ್ಲಲ್ಲ ನಿನಗ.
ಏ ಮಗನ, ಏ ನಡಿಯೋ ಗಾಡಿ, ಹತ್ ನಡಿ, ಹತ್ ಗಾಡಿ
ಹ್ಞೂನ್ರಿ, ಮನಿಗ್ ಬಂದು ಪೂಜೆ ಮಾಡ್ತೀನಿ ನಿನ್ನ.
ಏರ್ ಏರ್ ಗಾಡಿ ಏರ್.
ನಡಿ. ಏ ಚಾಲು ಮಾಡ, ನಡಿ, ತೊಂದ್ ನಡಿ ಸ್ಟೇಷನ್ ನಡಿ.
ಹ್ಞೂ ಸರ್.
ಸಾಹೇಬ್ರ ಬರಬ್ಬರಿ ಮಾಡಿದ್ರ ನೋಡ್ರಿ, ಕೆಲಸ ಇಲ್ಲ ಬಗಸಿಲ್ಲ, ಬರೇ ಹೊತ್ತು ಹೊಂಟ್ರ, ಬರೀ ರೊಕ್ಕ ಆಡ್ತಿದ್ರಿ. ಕಾಲ ಅಂಗಾಲ ಕಾಲ ಅಂಗಾಲ ಹೊಡ್ರಿ ನೀವು ಅವನಿಗೆ,
ಬರಬ್ಬರಿ ರಿಪೇರಿ ಮಾಡಿ ಕಳಿಸ್ತಾನೆ ಬೈ, ನೀ ಏನ್ ತಲೆ ಕೆಡ್ಸ್ಕೋಬೇಡ.
ಬರಬ್ಬರಿ ಮಾಡ್ರಿ ಅವನಿಗೆ.
ಸರಿ ಹೋಗ್, ನೀ ಮನಿಗೆ ಹೋಗ್.